ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಇಂಗ್ಲೆಂಡರು ಇಂಡಿಯಾ ವಿರುದ್ಧ ಹೀನಾಮಾನಾಗಿ ಸೋತ ನಂತರ, ಓಡಿ ಪ್ರೆಸ್ಟೋಡೆ ಸೋತ ನಂತರ ಇಂಗ್ಲೆಂಡ್ ನಾಯಕ Jos Butler ಅವರು ಮಾತಾಡಿದ್ದಾರೆ ಅಂತ ಹೇಳಬೇಕು. ಇಂಡಿಯನ್ ಟೀಮ್ ವಿರುದ್ಧ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಹಾಗಾದರೆ Jos Butler ಅವರು ಏನಂತ ಮಾತಾಡಿದ್ದಾರೆ, ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇವತ್ತು ನಮ್ಮ ಭಾರತ ತಂಡದಲ್ಲಿ ಯಾರ ಆಟ ಇಷ್ಟ ಆಯಿತು ನಿಮಗೆ ಅಂತ ಕಳ್ಸೋ ಕಮೆಂಟ್ ಮಾಡಿ ನೋಡೋಣ. ಯಾರ ಆಟ ಇಷ್ಟ ಆಯಿತು, ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ಗಳಾಗಿರ್ಬೋದು, ಯಾರು ಯಾವ ಆಟಗಾರರು ಸರಿ ಕಾಣಿಸೋ ಕಮೆಂಟ್ ಮಾಡಿ ಗುರು, ಯಾರ ಆಟ ನಿಮಗೆ ಇಷ್ಟ ಆಯಿತು ಅಂತ. ನಮ್ಮ ಭಾರತ ತಂಡ ಮೊದಲು ಬೌಲಿಂಗ್ ಮಾಡ್ತು ಗುರು, ಆದರೂ ಕೂಡ ನಾವೇನು ಕೆಂದೋದಿಲ್ಲ ಗುರು. ಬೌಲಿಂಗ್ ಮಾಡಿದ್ರೆ ಬ್ಯಾಟಿಂಗ್ ಮಾಡಿದ್ರೆ ನಮಗೇನು ಕೆಂದೋದಿಲ್ಲ ಅಂತ ಬೇಗ ಆಲ್ಔಟ್ ಮಾಡಿ ಬೇಗನೆ ವಿನ್ ಆಗಿ ಬೇಗನೆ ಮ್ಯಾಚ್ನ ಮುಗಿಸು ನಮ್ಮ ಭಾರತ ತಂಡ ಅಂತ ಹೇಳಬೇಕು. ಆದರೆ ಎಲ್ಲ ಒಂದು ಕಣ್ಣಿದ್ದೇನಪ್ಪ ಅಂತಂದರೆ ಇಂಗ್ಲೆಂಡವರು ಈ ಪಂದ್ಯನಾರ ಫೈಟ್ ಕೊಡ್ತಾರೆ ಅಂತ ಒಂದು ಕಣ್ಣಿತ್ತು. ಆದರೆ ಯಾವುದೇ ರೀತಿ ಫೈಟ್ ಕೊಡಲಿಲ್ಲ. ಇಂಡಿಯಾದವರು ಗೆದ್ರು, ಕಂಫರ್ಟಬಲ್ ಆಗಿ ಗೆದ್ರು ಅಂತ ಹೇಳ್ಬೇಕು. ಎಲ್ಲ ಗೆದ್ದ ನಂತರ Jos Butler ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. Jos Butler ಅವರು ಏನಂತ ಹೇಳಿದ್ದಾರೆ ಅನ್ನೋದಾಯ್ತು ಅಂತ ಅಂದರೆ, ನಾವು ಈ ಮ್ಯಾಚಲ್ಲಿ ಒಂದು ಮೂವತ್ತು ನಲ್ವತ್ತು ಇನ್ನೂ ಜಾಸ್ತಿ ಹೊಡಿಬೇಕಿತ್ತು, ನಮ್ಮ ಬ್ಯಾಟ್ಸ್ಮನ್ಗಳು ಚೆನ್ನಾಗಿ ಆಡಿತ್ತು ಅಂತ ಅಂದರೆ ಇನ್ನೂ ಬೆಟರಾಗಿ ಆಡ್ಬೋದಿತ್ತು. ಮತ್ತು ಇಂಡಿಯನ್ ಟೀಮ್ನ ಫೀಲ್ಡಿಂಗ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೇಕು. ನಾವು ಮಾಡಿದ ಸಣ್ಣ ಸಣ್ಣ ತಪ್ಪನ್ನು ಇಂಡಿಯಾದವರು ಐವತ್ತು ಪರ್ಸೆಂಟ್ ಚಾನ್ಸ್ನು ಕೂಡ ಕನ್ವರ್ಟ್ ಮಾಡ್ಕೊಂಡು ಅಂದರೆ ರನ್ಔಟ್ ಆಗಿರ್ಬೋದು ಮತ್ತು ಕ್ಯಾಚಸ್ಗಳಾಗಿರ್ಬೋದು, ಅವರ ಫೀಲ್ಡರ್ಸು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೇಕು. ನಾವು ಸಣ್ಣ ಸಣ್ಣ ಮಿಸ್ಟೇಕನ್ನು ಅವರು ಇಂಡಿಯಾ ಚೆನ್ನಾಗಿ ಆಡ್ಕೊಂಡು ಗೆದ್ರು ಅಂತ ಹೇಳ್ಬೇಕು. ಮತ್ತು ನಮ್ಮ ಬೌಲಿಂಗ್ ಅಟ್ಯಾಕು ಸ್ವಲ್ಪ ಸ್ಟ್ರಾಂಗ್ ಆಗಬೇಕು, ಇನ್ನೂ ಕೂಡ ಸ್ಟ್ರಾಂಗ್ ಮಾಡ್ಕೊಂಡು ಇಂಡಿಯನ್ ಪ್ಲೇಯರ್ಸ್ಗಳ ಬೇಗ ವಿಕೆಟ್ ಕೀಳಬೇಕು. ಮೇಯ್ನಾಗಿ ಪವರ್ ಪ್ಲೇಲು ಚೆನ್ನಾಗಿ ಆಡ್ತಾರೆ ಇಂಡಿಯಾದವರು ಆಯಿತು ಅಂತಾರೆ. ಓಪನಿಂಗ್ ನಮ್ಗೆ ಅಷ್ಟೊಂದು ಭಯ ಅನಿಸೋದಿಲ್ಲ. ಆದರೆ ಮಿಡಲ್ ಓವರ್ಸ್ ಇಂಡಿಯಾದು ತುಂಬಾ ಚೆನ್ನಾಗಿದೆ ಅಂತ ಹೇಳಬೇಕು. ಈ ಪಂದ್ಯ Virat Kohli ಬೇರೆ ಇತ್ತಿಲ್ಲ, ಮತ್ತು ಯಂಗ್ಸ್ಟರ್ಸ್ಗಳು ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳಬೇಕು ಇಂಡಿಯನ್ ಯಂಗ್ಸ್ಟರ್ಸ್ಗಳು. ಮತ್ತು ನಾವು ಮಿಡ್ಲ್ ಓವರ್ಸ್ನ ಬೇಗ ವಿಕೆಟ್ ಕೀಳೋಂಥ ಒಂದು ಸ್ಕಿಲ್ನ ಕಲ್ತ್ಕೋಬೇಕು. ನಮ್ಮ ಬೌಲರ್ಸ್ಗಳು ಬೇಗ ಮಿಡ್ಲ್ ಓವರ್ಸ್ನ ವಿಕೆಟ್ ಕೀಳ್ತು ಅಂತಂದರೆ ಆರಾಮಾಗಿ ಭಾರತ ತಂಡ ಸೋಲಿಸ್ಬೋದು ಅಂತ Jos Butler ಅವರು ಹೇಳಿದ್ರು ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಡಿಮೆ ಮಾಡಿ. ಮತ್ತು ನೆಕ್ಸ್ಟ್ ಮ್ಯಾಚ್ಗೆ ಇದೆಲ್ಲ ಸರಿಪಡಿಸ್ಕೊಂಡ್ ಬರ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ. ಟಾಟಾ, ಬಾಯ್ ಬಾಯ್, ನಮಸ್ಕಾರ. ಕಮೆಂಟ್ ಮಾತ್ರ ಮಾಡಿಬೇಡಿ ಮಾಡಿಬೇಡಿ, ಸಬ್ಸ್ಕ್ರೈಬ್ ಆಗಿ.